ವಿದ್ಯಾದೇವತೆ ಶಾರದೆ ತಾಯಿ ನೆಲೆಸಿರುವುದು ಪುಣ್ಯಕ್ಷೇತ್ರವಾದ ಶೃಂಗೇರಿಯಲ್ಲಿ ಅಂತ ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಷಯ. ಅದೇ ಶೃಂಗೇರಿ ತಾಯಿಯ ಶಾರದಮ್ಮನವರ ದರ್ಶನ ಮಾಡುವ ಮೊದಲು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿ ಶಾರದಮ್ಮನವರ ದರ್ಶನ ಪಡೆದು ಪುಣ್ಯವನ್ನು ಪಡೆದುಕೊಂಡು ನಂತರ ಶೃಂಗೇರಿ ಹೋಗಿ ದೇವಿ ಶಾರದಮ್ಮನವರ ದರ್ಶನ ಪಡೆದರೆ ನಾವು ಅತ್ಯಂತ ಪುಣ್ಯಭಾಗಿಗಳಾಗಬಹುದು ಅಂತ ಜನರ ನಂಬಿಕೆ. ಹಾಗಾದರೆ ಈ ದೇವಸ್ಥಾನ ಇರೋದಾದರೂ ಎಲ್ಲಿ, ಈ ಎಲ್ಲದರ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಹೃದಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಹೌದು, ನೀವು ತಾಯಿ ಶಾರದಮ್ಮನವರನ್ನ ಯಾವಾಗಲೂ ಕೂಡ ಕುಳಿತ ಭಂಗಿಯಲ್ಲಿ ನೋಡಿರ್ತೀರ. ಆದರೆ ಇಲ್ಲಿನ ದೇವಸ್ಥಾನದಲ್ಲಿ ಶಾರದಮ್ಮನವರು ನಿಂತ ಭಂಗಿಯಲ್ಲಿ ನಮಗೆ ದರ್ಶನವನ್ನು ಕೊಡ್ತಾರೆ. ನಿಂತ ಭಂಗಿಯಲ್ಲಿರುವ ಶಾರದಾ ಮಾತೆಯನ್ನು ನೀವು ನೋಡಬೇಕಂದ್ರೆ ಅಂಥ ಪುಣ್ಯಕ್ಷೇತ್ರ ಇರೋದು ನಮ್ಮ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ Kudli ಎಂಬ ಗ್ರಾಮದಲ್ಲಿ. ಈ Kudli ಗ್ರಾಮವನ್ನು Koodali ಅಥವಾ Kudli ಅಂತಲೂ ಕೂಡ ಕರೀತಾರೆ. ಅಲ್ಲದೆ ಇದು ಶೃಂಗೇರಿ ಶಾರದಾ ಮಾತೆಯ ಮೂಲ ಸ್ಥಾನ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಮಾತ್ರ ನೀವು ಶಾರದಾ ದೇವಿಯನ್ನ ನಿಂತಿರುವ ಭಂಗಿಯಲ್ಲಿ ನೋಡಬಹುದು. ಅಂದರೆ ನಿಂತಿರುವ ಭಂಗಿಯಲ್ಲಿರುವಂತಹ ಶಾರದಾ ಮಾತೆಯ ವಿಗ್ರಹ ಇದೆ ಇಲ್ಲಿ. ಈ ಪುಣ್ಯಕ್ಷೇತ್ರವು ಹಲವು ವಿಶೇಷತೆಗಳಿಂದ ಕೂಡಿದ್ದು ನಮ್ಮ ರಾಜ್ಯದ ನಾನಾ ಭಾಗಗಳಿಂದ ಭಕ್ತ ಸಮೂಹವೇ ಕೂಡ ಬರುತ್ತೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ಋಷಿಮುನಿಗಳು ತಪಸ್ಸನ್ನು ಆಚರಿಸಿದ್ರು. ಅಂತಹ ತಪಸ್ಸನ್ನು ಆಚರಿಸುವ ಪುಣ್ಯಕ್ಷೇತ್ರ ಇದಾಗಿದೆ ಅಂತ ತಿಳಿಸಲಾಗಿದೆ. ತುಂಗಭದ್ರಾ ನದಿ ಸಂಗಮವಾಗಿ Koodali ಎಂಬ ಹೆಸರಿದ್ದು ಆಡು ಭಾಷೆಯಲ್ಲಿ Kudli ಅಂತ ಆಗಿದೆ. ತುಂಗಭದ್ರಾ ಇಲ್ಲಿ ಸಂಗಮವಾಗಿ ಮುಂದೆ ಹರಿಯುತ್ತೆ. ಇದನ್ನ ದಕ್ಷಿಣದ ವಾರಣಾಸಿ ಅಂತಲೂ ಕೂಡ ಕರೀತಾರೆ. ಅಂದರೆ ದಕ್ಷಿಣದ ವಾರಣಾಸಿ ಅಂತ ಹೇಳಿದ್ರೆ ಕಾಶಿ ಅಂತಲೇ ಹೇಳಬಹುದು. ಕಾರಣ ರಾಮೇಶ್ವರ, ನರಸಿಂಹ, ವಿದ್ಯಾಶಂಕರ, ಬ್ರಹ್ಮೇಶ್ವರ ಮುಂತಾದ ದೇವಸ್ಥಾನಗಳು ಹಾಗೂ ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಿದಂತಹ ಸಂಗಮೇಶ್ವರ ದೇವಾಲಯವಂತೂ ಒಂದು ಸುಂದರವಾದ ಶಿಲ್ಪಕಲೆಯಿಂದ ಕಣ್ಸೆಳೆಯುವಂತಿದೆ. ಹರಿಹರರು ಓಡಾಡಿದ ಪುಣ್ಯಸ್ಥಳವೆಂದು ಕೂಡ ಇದನ್ನು ಹೇಳ್ತಾರೆ. ಹಾಗೆಯೇ ಇಲ್ಲಿ ರಂಗನಾಥ ಸ್ವಾಮಿ ಮತ್ತು ಚಿಂತಾಮಣಿ ನರಸಿಂಹಸ್ವಾಮಿ ದೇವಸ್ಥಾನವೂ ಸಹ ಇದೆ. ಇದನ್ನು ಭಕ್ತ ಪ್ರಹ್ಲಾದ ಸ್ಥಾಪಿಸಿದ್ದನು ಅಂತ ನಂಬಲಾಗಿದೆ. ಭಗವತ್ಪಾದ ಶಂಕರಾಚಾರ್ಯರು ಮತ್ತು ಅಕ್ಷೋಭ್ಯ ತೀರ್ಥರ ಮಠವೂ ಸಹ ಇಲ್ಲಿ ಇದೆ. ಹಾಗೆ ಕೂಡ್ಲಿಯಲ್ಲಿ ಪ್ರಮುಖವಾದದ್ದು ಶಾರದಾಂಬೆ ದೇವಾಲಯ ಮತ್ತು ಶಂಕರಾಚಾರ್ಯರ ಪೀಠ. ಶಾರದೆ ಕೂಡ್ಲಿಯಲ್ಲಿ ನೆಲೆಸಲು ಒಂದು ಕಾರಣವಿದೆ. ಆದಿಗುರು ಶ್ರೀ ಶಂಕರಾಚಾರ್ಯರಿಗೆ ಕಾಶ್ಮೀರ ಪುರವಾಸಿನಿಯಾದ ಶ್ರೀ ಶಾರದಾ ಮಾತೆ ಸಾಕ್ಷಾತ್ಕಾರವಾಗ್ತಾಳೆ. ಆಗ ಶಂಕರರು, ತಾಯಿ ನೀನು ಉತ್ತರದಿಂದ ದಕ್ಷಿಣದ ಶೃಂಗೇರಿಗೆ ಬಂದು ನೆಲೆಸು ಅಂತ ಕೇಳ್ಕೊಳ್ತಾರೆ.
ಶಾರದೆ ಶಂಕರರ ಮಾತಿಗೆ ಒಪ್ಕೊಳ್ತಾಳೆ. ಹಾಗೆಯೇ ಒಂದು ಷರತ್ತನ್ನು ಕೂಡ ಹಾಕ್ತಾಳೆ. ಆ ಷರತ್ತಿನಂತೆ ಶಂಕರ ತನ್ನ ತೇಜಸ್ಸು ಉತ್ತರದಿಂದ ದಕ್ಷಿಣದ ಕಡೆಗೆ ಬರುತ್ತದೆ, ನೀನು ಮುಂದೆ ಮುಂದೆ ಹೋಗಬೇಕು, ನಾನು ಹಿಂದಿನಿಂದ ಬರ್ತೇನೆ, ಹಾಗೆ ನನ್ನ ಹೆಜ್ಜೆಯ ಗೆಜ್ಜೆ ಸಪ್ಪಳ ನಿಲ್ಲಿಸುವವರೆಗೂ ನೀನು ತಿರುಗಿ ನೋಡಬಾರ್ದು ಅಂತ ಷರತ್ತನ್ನು ಹಾಕ್ತಾಳೆ. ಹಾಗೆಯೇ ಯಾವ ಸ್ಥಳದಲ್ಲಿ ನನ್ನ ಗೆಜ್ಜೆಯ ಸಪ್ಪಳ ನಿಲ್ಲುತ್ತದೆಯೋ ಅಲ್ಲಿಯೇ ನಾನು ನೆಲೆಸ್ತೇನೆ ಅಂತ ಹೇಳ್ತಾಳೆ. ತಾಯಿ ಶಾರದಾ ದೇವಿಯ ಮಾತಿನಂತೆ ಶಂಕರಾಚಾರ್ಯರು ಮುಂದೆ ಹೋಗ್ತಾ ಇರ್ತಾರೆ. ಹಾಗೆ ಶಾರದೆಯ ತೇಜಸ್ಸು ಹಿಂದೆ ಹಿಂಬಾಲಿಸ್ತಾ ಇರುತ್ತೆ. ಶಂಕರಾಚಾರ್ಯರು ತುಂಗಭದ್ರಾ ನದಿ ಸಂಗಮಿಸುವ ಕೂಡ್ಲಿಗೆ ಬರ್ತಾರೆ. ಹರಿಯುವ ನೀರಿನ ರಭಸಕ್ಕೆ ಗೆಜ್ಜೆಯ ಸಪ್ಪಳ ಅವರಿಗೆ ಕೇಳಿಸೋದಿಲ್ಲ. ಆಗ ಹಿಂತಿರುಗಿ ನೋಡ್ಬಿಡ್ತಾರೆ. ಶಾರದಾ ಮಾತೆ ಹೇಗೆ ನಡ್ಕೊಂಡು ಬರ್ತಾ ಇರ್ತಾಳೋ ಹಾಗೇನೆ ನಿಂತ್ಕೊಂಡು ಬಿಡ್ತಾಳೆ. ತಾಯಿ ನಿಂತ ಜಾಗವೇ ಈ ಕೂಡ್ಲಿಯಾಗಿರುತ್ತೆ. ಯಾವುದೇ ಕಾರ್ಯವಾಗಲಿ ಕಾರಣ ಇಲ್ಲದೆ ಯಾವುದೂ ಕೂಡ ಆಗೋದಿಲ್ಲ. ದೇವಿಯ ಇಚ್ಛೆಯೂ ಕೂಡ ಇದೇ ಆಗಿರುತ್ತೆ. ಶಾರದೆ ನೆಲೆಸಿದ ತಾಣ ಕೂಡ್ಲಿ ಪುಣ್ಯಕ್ಷೇತ್ರವಾಗತ್ತೆ. ಪುನಃ ಶಂಕರಾಚಾರ್ಯರು ಶಾರದಾ ಮಾತೆಯನ್ನು ಸ್ತುತಿಸಿ ಶೃಂಗೇರಿಗೆ ಬರುವಂತೆ ಪರಿಪರಿಯಾಗಿ ಕೋರ್ಕೊಳ್ತಾರೆ. ತಾಯಿ ಆಗ ಹೇಳ್ತಾಳೆ, ಈಗ ನೀನು ಮುಂದೆ ಹೋಗು, ನಾನು ಇಲ್ಲಿಯೇ ಇರ್ತೇನೆ. ಆಶ್ವೀಜ ಮಾಸದಲ್ಲಿ ಬರುವ ನವರಾತ್ರಿಯ 10 ದಿನಗಳು ಶೃಂಗೇರಿಗೆ ಬರ್ತೀನಿ, ಈಗ ನನ್ನ ನೆಲೆ ಇದೇ ಆಗಿದೆ ಅಂತ ಹೇಳ್ತಾಳೆ. ಶಂಕರಾಚಾರ್ಯರು ಶ್ರೀಚಕ್ರವನ್ನು ಮತ್ತು ನಿಂತ ಭಂಗಿಯ ಶಾರದಾ ಮಾತೆಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ನಿತ್ಯ ಪೂಜೆಗೆ ವ್ಯವಸ್ಥೆಯನ್ನು ಮಾಡಿ ಶೃಂಗೇರಿಗೆ ಹೊರಡ್ತಾರೆ. ಈ ರೀತಿಯಾಗಿ ಶಾರದೆ ಪ್ರಥಮವಾಗಿ ನೆಲೆ ನಿಂತಿರುವ ಪುಣ್ಯಕ್ಷೇತ್ರ ಮತ್ತು ಶಂಕರಾಚಾರ್ಯರ ತಪೋಭೂಮಿಯಾದ Kudli ಕ್ಷೇತ್ರವಾಗಿದೆ. ಹಾಗೆಯೇ ಇಲ್ಲಿ ಶ್ರೀ ಶಾರದಾ ದಕ್ಷಿಣಾಮ್ನಾಯ ಜಗದ್ಗುರು ಪೀಠವನ್ನು ಸ್ಥಾಪಿಸಿ ಈ Kudli ಮಠದ ಸಂಸ್ಥಾನವನ್ನು ಮೊದಲ ಬಾರಿಗೆ ಶ್ರೀ ಭಾರತೀ ತೀರ್ಥ ನರಸಿಂಹಯತಿಗಳು ಆರಂಭಿಸಿ ಪ್ರಥಮ ಪೀಠಾಧಿಪತಿಗಳಾಗ್ತಾರೆ. ಶೃಂಗೇರಿಯಲ್ಲಿ ಪೀಠಾಧ್ಯಕ್ಷರಾಗಿದ್ದ ನರಸಿಂಹತೀರ್ಥ ಭಾರತಿ ಸ್ವಾಮಿಗಳು ಕೂಡ್ಲಿಯಲ್ಲಿ ಪ್ರಥಮವಾಗಿ ಪೀಠಾಧಿಪತಿಯಾಗಲು ಒಂದು ಸಂದರ್ಭ ಕಾರಣವಾಗತ್ತೆ. ಇವರು ಒಮ್ಮೆ ತೀರ್ಥಯಾತ್ರೆಗೆಂದು ಪುಣ್ಯಕ್ಷೇತ್ರ ಕಾಶಿಗೆ ಹೋಗಿರ್ತಾರೆ. ತೀರ್ಥಯಾತ್ರೆ ಮುಗಿಸಿ ಕಾಶಿಯಿಂದ ಬಹಳ ದಿನಗಳಾದರೂ ಕೂಡ ಬರೋದಿಲ್ಲ. ಆಗ ಅಲ್ಲಿದ್ದವರು ಶ್ರೀ ನರಸಿಂಹ ಭಾರತಿ ತೀರ್ಥರ ಶಿಷ್ಯರಲ್ಲೇ ಒಬ್ಬರನ್ನ ಪೀಠಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಆ ಸಮಯಕ್ಕೆ ಕಾಶಿಯಾತ್ರೆ ಮುಗಿಸಿಕೊಂಡು ನರಸಿಂಹ ಭಾರತಿ ತೀರ್ಥರು ಬರ್ತಾರೆ. ಅವರ ಶಿಷ್ಯನನ್ನು ಪೀಠಾಧ್ಯಕ್ಷರನ್ನಾಗಿ ಮಾಡಿದ್ದನ್ನು ಮನಗಂಡು ತಾವು ಮತ್ತೆ ಹೋಗುವುದು ತರವಲ್ಲ ಎಂದುಕೊಂಡು ಶೃಂಗೇರಿಯನ್ನು ಪ್ರವೇಶಿಸದೆ Kudli ಕ್ಷೇತ್ರಕ್ಕೆ ಬರ್ತಾರೆ. ಈ ಕ್ಷೇತ್ರದಲ್ಲಿ ಶಾರದಾ ಪೀಠ ಸ್ಥಾಪಿಸಿ ಮೊದಲ ಪೀಠಾಧ್ಯಕ್ಷರಾಗ್ತಾರೆ. ಹಾಗೆಯೇ ನರಸಿಂಹತೀರ್ಥ ಭಾರತಿ ಸ್ವಾಮಿಗಳು Kudli ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಾರೆ. ದೇವಾಲಯಕ್ಕೆ ಬರುವ ಭಕ್ತರಿಗೆ ನಿತ್ಯವೂ ಸಹ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದಾರೆ. ವಿಶೇಷ ದಿನಗಳು ಹಾಗೂ ಶುಭ ಸಮಾರಂಭಗಳಲ್ಲಿ, ತಿಥಿಗಳಲ್ಲಿ, ವಾರಗಳಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ನಡೆಸ್ತಾರೆ. ಎಲ್ಲೆಲ್ಲಿಂದಲೋ ಭಕ್ತರು ಗುರು ಸನ್ನಿಧಿಗೆ ಬಂದು ಮಕ್ಕಳಿಗೆ ಅಕ್ಷರಾಭ್ಯಾಸ ವಿದ್ಯಾಧಿದೇವತೆ ಶಾರದೆ ಸನ್ನಿಧಿಯಲ್ಲಿ ಮಾಡಿಸ್ತಾರೆ. ಮಕ್ಕಳಿಗೆ ಅನ್ನಪ್ರಾಶನವನ್ನು ಸಹ ಮಾಡ್ತಾರೆ.
ಚೌಲ, ಉಪನಯನ, ಹೋಮ ಹವನ, ಪೂಜೆಗಳು ಇವೆಲ್ಲವೂ ಸಹ ಇಲ್ಲಿ ನಡೆಯುತ್ತವೆ. ಗೋಶಾಲೆಯೂ ಸಹ ಇದ್ದು 100ಕ್ಕೂ ಹೆಚ್ಚು ಹಸುಗಳನ್ನು ನಾವು ಇಲ್ಲಿ ಕಾಣಬಹುದು. ಅಕ್ಷೋಭ್ಯ ತೀರ್ಥರ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಶಾರದಾ ಮಾತೆಯ ದೇವಸ್ಥಾನದ ಪಕ್ಕದಲ್ಲಿ ಚಂದ್ರಮೌಳೇಶ್ವರ, ಇನ್ನೊಂದು ಪಕ್ಕದಲ್ಲಿ ಭವಾನಿ ಶಂಕರ ಗುಡಿಗಳಿವೆ. ಶ್ರಾವಣ ಮಾಸ, ನವರಾತ್ರಿ, ಚೈತ್ರ ವೈಶಾಖ ಮಾಸಗಳಲ್ಲಿ ಬಹಳ ವಿಶೇಷವಾಗಿ ಪೂಜೆಗಳು ನಡೆಯುತ್ತವೆ. ಭಕ್ತಾದಿಗಳು ಬಂದು ಹಲವಾರು ಸೇವೆಯನ್ನು ಮಾಡಿಸ್ತಾರೆ. ಶುಕ್ರವಾರ, ಮಂಗಳವಾರ ವಿಶೇಷ ಪೂಜೆ ನಡೆಸ್ತಾರೆ. ಹಾಗೆಯೇ ಶ್ರೀ ಆದಿಗುರು ಶಂಕರಾಚಾರ್ಯರಿಂದ ಸ್ಥಾಪಿತವಾದ Kudli ಕ್ಷೇತ್ರದ ಶಾರದಾಂಬೆಯ ದರ್ಶನವನ್ನು ಮಾಡಲು ಎಲ್ಲ ಕಡೆಯಿಂದಲೂ ಸಹ ಭಕ್ತರು ಬರ್ತಾರೆ. ಇಲ್ಲಿರುವ ಎಲ್ಲ ದೇವಾಲಯಗಳನ್ನು, ಪ್ರಕೃತಿ ತಾಣವನ್ನು ವೀಕ್ಷಿಸಿ ತುಂಗಭದ್ರಾ ನದಿಯಲ್ಲಿ ಆಟವಾಡುತ್ತಾ ಸಂಭ್ರಮಿಸ್ತಾರೆ. ಒಟ್ಟಾರೆ ಹೇಳೋದಾದರೆ ಮಲೆನಾಡ ಸೊಬಗನ್ನು ಕಣ್ತುಂಬ ನೋಡಿ ಬರಬಹುದಾದಂತಹ ಒಂದು ಸುಂದರವಾದ ತಾಣ ಇದಾಗಿದೆ. ತಾಯಿ ಶಾರದಾಂಬೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆಗಿದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.